ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ. ಎ. ಬಿ. ಕಾಂ ಕನ್ನಡ ಭಾಷಿಕದಲ್ಲಿ ಪ್ರಾಚೀನ ಕನ್ನಡ ಕಾವ್ಯದ ಎಲ್ಲ ಘಟಕಗಳ ಅಭ್ಯಾಸವನ್ನು ಮಾಡಿದ್ದೇವೆ. ಅದರ ಸಾರಾಂಶವನ್ನು ಕೂಡ ತಿಳ್ಕೊಂಡಿದ್ದೇವೆ. ಇವತ್ತು ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಬರುವಂತಹ ಅರ್ಥಗಳನ್ನು ಅಷ್ಟೇ ನೋಡ್ಕೊಳ್ತಾ ಹೋಗುವ, ಯಾವುದೆಲ್ಲ ತುಂಬಾ ಮುಖ್ಯವಾಗಿರುವಂಥದ್ದು, ಹಾಗೆ ಒಮ್ಮೆ ಆ ಅರ್ಥವನ್ನು ಹೇಳ್ತಾ ಹೋಗುವ. ಒಂದೆರಡು ಬಾರಿ ನಾವು ಹೇಳಿದಾಗ ಆ ಅರ್ಥಗಳೆಲ್ಲ ನಮಗೆ ನೆನಪಲ್ಲಿ ಉಳಿತದೆ. ಅವರು ಕೊಟ್ಟಿರುವಂಥ ಅರ್ಥಗಳಿಂದಲೇ ಅವರು ಆಯ್ಕೆ ಮಾಡಿ ಕೊಡೋದ್ರಿಂದ ನಾವು ಅದನ್ನೇ ಓದಿದರೆ ಸಾಕು. ಮುಂದಿನ ವಿಡಿಯೋದಲ್ಲಿ ನಾನು ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಬರುವಂತಹ ಸಂದರ್ಭ ಸ್ವಾರಸ್ಯವನ್ನು ಮಾತ್ರ ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಈಗ ಮೊದಲಿಗೆ ಕೃಷ್ಣ ಸಂಧಾನ. ಕೃಷ್ಣ ಸಂಧಾನದ ಕಾವ್ಯದಲ್ಲಿ ಬರುವಂತಹ ಅರ್ಥವನ್ನು ನೋಡ್ತಾ ಹೋಗುವ. ಕೃಷ್ಣ ಸಂಧಾನದಲ್ಲಿ ಬರುವಂತಹ ಅರ್ಥ ಪುಟ ಸಂಖ್ಯೆ 17ರಲ್ಲಿದೆ ನೋಡಿ. ಪುಟ ಸಂಖ್ಯೆ 17ರಲ್ಲಿ ಇರುವಂತಹ ಅರ್ಥವನ್ನು ನೋಡ್ತಾ ಹೋಗುವ. ನಾನು ಇಲ್ಲಿ ಗುರುತನ್ನು ಹಾಕ್ಕೊಂಡಿರುವಂಥದ್ದು ಪದೇ ಪದೇ ಬಂದಿರುವಂತಹ ಪ್ರಶ್ನೆ ಅರ್ಥ ಆಗಿದೆ ಅದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಈ ಕೆಲವು ಅರ್ಥಗಳು ಅವರು ಪದೇ ಪದೇ ಕೇಳಿದ್ದಾರೆ. ಇನ್ನು ಉಳಿದಿರುವಂತಹ ಅರ್ಥಗಳನ್ನು ಕೂಡ ನಾವು ಒಂದೆರಡು ಬಾರಿ ಹೇಳ್ಕೊಳ್ಬೇಕು, ಅವಾಗ ಅದು ನೆನಪಲ್ಲಿ ಇರ್ತದೆ. ಈ ಅರ್ಥವನ್ನು ಓದಬೇಕಾದ್ರೆ ನಾವು ಅರ್ಥವನ್ನು ಹೇಳಿ ಒಂದೆರಡು ಬಾರಿ ಹೇಳಿದರೆ ಆ ಅರ್ಥ ನೆನಪಲ್ಲಿರ್ತದೆ. ಇನ್ನು ಕೆಲವೊಂದು ಅಷ್ಟು ನೆನಪಲ್ಲಿರುವುದಿಲ್ಲ, ಆದರೂ ಕೂಡ ತುಂಬಾ ಮುಖ್ಯವಾಗಿರುವಂತಹ ಅರ್ಥಗಳನ್ನು ಒಂದೊಂದು ಎರಡು ಮೂರು ಬಾರಿ ಹೇಳ್ತಾ ಹೋಗಿ, ಹೇಳ್ತಾ ಇರಿ. ಆವಾಗ ಬಾಯ್ಪಾಠ ಮಾಡಿದ ರೀತಿಯಲ್ಲಾದರೂ ಕಲ್ತಿಡಿ ಸ್ನೇಹಿತರೆ. ಅವನಿನಾಥ, ಅವನಿನಾಥ ಅಂದರೆ ರಾಜ. ಅವನಿನಾಥ ಎನ್ನುವಂಥ ಅರ್ಥ ಕೊಡುವಂಥದ್ದು ರಾಜನ ಬಗ್ಗೆ ಹೇಳುವಂಥದ್ದು. ಅವನಿನಾಥ ರಾಜ. ಬೃಹೀಂತ ಅಂದರೆ ಗೀಳಿಡು. ತುರಂಗ ಅಂದರೆ ಕುದುರೆ, ತುರಂಗ ಅಂದರೆ ಕುದುರೆ. ಭೋನ ಅಂದರೆ ಭೋಜನ, ಊಟ. ಪಥ ಅಂದರೆ ದಾರಿ, ಅದು ನಮ್ಮ ಪಥ ಅಂತ, ಅದು ನಮ್ಮ ದಾರಿ. ಕೆಲವೊಂದನ್ನು ನಾವು ಅರ್ಥವನ್ನು ಸೇರಿಸಿ ನಾವು ಅದನ್ನು ನೆನಪು ಮಾಡಲಿಕ್ಕೆ ಆ ರೀತಿಯಾಗಿ ಹೇಳ್ಕೊಳ್ಳಿ. ಪಥ, ನನ್ನ ಪಥ ಇದು, ಇದು ನನ್ನ ದಾರಿ ಎನ್ನುವಂಥದ್ದು. ಪಥ ಅಂದರೆ ದಾರಿ. ಪಡಿಯರು ಅಂದರೆ ಸೇವಕರು. ಪೊಡೆವಟ್ಟು ನಮಸ್ಕರಿಸಿ. ಸೈಪು, ಸೈಪು ಅಂದರೆ ಪುಣ್ಯ ಅಥವಾ ಸಂಪತ್ತು. ಸೈಪು ಎನ್ನುವಂತಹ ಪ್ರಶ್ನೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು. ಸೈಪು ಪುಣ್ಯ. ಪಾಂಸು ಅಂದರೆ ಧೂಳು. ಬೆಸನಂ ಅಂದರೆ ಕಾರ್ಯ. ಅಯ ಸೌಭಾಗ್ಯ. ನನ್ನಿ ಸತ್ಯ. ಅಣ್ಮು ಅಂದರೆ ಸಾಹಸ. ಕುವಳಯ ಕಮಲ. ಮನಕಥ ಕೋಪ. ಅಟವಿ ಅಂದರೆ ಕಾಡು. ಅಟವಿ, ಅಡವಿ ಅಂತೆಲ್ಲ ಹೇಳ್ತಾರಲ್ಲ, ಅಟವಿ ಅಂದರೆ ಕಾಡು. ಜಲಧಿ ಸಮುದ್ರ. ಪಳಾಳ ಅಂದರೆ ಕುಹಕ. ಬೇಳ್ಪು ಅಂದರೆ ಬೇಡು, ಬೇಳ್ಪುವಂಥದ್ದು, ನಾವು ಬೇಡಿಕೊಳ್ಳುವಂಥದ್ದು ಬೇಳ್ಪು. ಹುಸಿ, ಪುಸಿ ಅಂದರೆ ಸುಳ್ಳು ಅಂತ ಹೇಳುವಂಥ ಅರ್ಥವನ್ನು ಕೊಡುವಂಥದ್ದು.
ಇಲ್ಲಿ ಇದು ದುರ್ಯೋಧನ ವಿಲಾಪದಿಂದ ಬಂದಿರುವಂತಹ ಅರ್ಥ. ಪುಟ ಸಂಖ್ಯೆ 37ರಲ್ಲಿದೆ ನೋಡಿ, ಕಠಿಣ ಪದಗಳ ಅರ್ಥ. ಇಬ ಶೈಲ ಅಂದರೆ ಆನೆಗಳೆಂಬ ಬೆಟ್ಟ, ವಿಲುಳಿತ ತಿರಿಚಲ್ಪಟ್ಟ, ಇಂಗಳಗಣ್ಣು ಅಂದರೆ ಉರಿಗಣ್ಣು, ಅಲಂಪು ಅಂದರೆ ಪ್ರೀತಿ, ಲೋಹಿತ ವಾರ್ತಿ ಅಂದರೆ ರಕ್ತದ ಸಮುದ್ರ, ಮನ್ಯು ಅಂದರೆ ವ್ಯಥೆ, ಜಲಾಂಜಲಿ ತರ್ಪಣ, ಗಳಿತ ಅಂದರೆ ಜಾರು, ಪ್ರಹರಣ ಅಂದರೆ ಹೊಡೆತ, ಗಜಘಟೆ ಅಂದರೆ ಆನೆಗಳ ಹಿಂಡು. ಗಜ ಅಂದರೆ ಆನೆ ಅಂತ ಗೊತ್ತಿದೆಯಲ್ಲ, ಗಜ ಗಜ ಘಟೆ ಅಂದರೆ ಆನೆಗಳ ಹಿಂಡು, ಬರ್ದನ್ ಅಂದರೆ ಬಾಳಿದವನು, ಅಡಗು ಮಾಂಸ, ಕರ್ದುಂಕು ಅಂದರೆ ಕೊಕ್ಕಿನಿಂದ ಕುಕ್ಕುವಂಥದ್ದು, ಪಿಣಿಲ್ ಸುರುಳಿ, ಸೌಧರ್ಮಿಕೆ ಸೋದರ ವಾತ್ಸಲ್ಯ, ಕುಕ್ಷಿ ಅಂದರೆ ಹೊಟ್ಟೆ, ನಕ್ತಾಂಚರಿ ರಾಕ್ಷಸಿ, ಕೂರ್ಮೆ ಪ್ರೀತಿ, ಸೂರ್ ಅಂದರೆ ಸರದಿ, ಸೂರ್ ಅಂದರೆ ಸರದಿ ಅಂತ ಬರ್ತದೆ, ಸೂಲ್ ಸೂಲ್ ಅಂದರೆ ಸರದಿ, ಈಂಟು ಅಂದರೆ ಕುಡಿ, ತಳರ್ದು ಅಂದರೆ ಹೊರಟು, ಸಮಂತು ಅಂದರೆ ಚೆನ್ನಾಗಿ. ಇದು ಪ್ರಾಚೀನ ಕನ್ನಡ ಕಾವ್ಯ, ಹಳೆಗನ್ನಡ ರೀತಿಯಲ್ಲಿ ಕವಿತೆಗಳು ಇರುವುದರಿಂದ ಅದರ ಅರ್ಥಗಳೆಲ್ಲ ಅವರು ಕೊಟ್ಟಿರುವಂಥದ್ದು. ಅಮೃತಮತಿ ಪ್ರಸಂಗದಲ್ಲಿ ಬರುವಂತಹ ಕಠಿಣ ಪದಗಳ ಅರ್ಥ ಇದು. ಇದು 53ನೇ ಪುಟದಲ್ಲಿದೆ ನೋಡಿ, 53ನೆಯ ಪುಟದಲ್ಲಿದೆ. ಗರಟಿಗ ಅಂದರೆ ಗಸ್ತು, ಬದಗಮ್ ಅಂದರೆ ಕ್ಷುದ್ರ ಸೇವಕ, ಕರುಮಾಡ ಅಂದರೆ ಉಪ್ಪರಿಗೆ ಮನೆ, ಪಸಾಯದಾನ ಮೆಚ್ಚುಗಾಣಿಕೆ, ತಾಮ್ರಚೂಡ ಕೋಳಿ, ಗರಗರಿ ಅಂದರೆ ಸೊಗಸು, ಮಲಯಜ ಶ್ರೀಗಂಧ, ಕೇರೆ ಅಂದರೆ ಕೇರೆ ಹಾವು, ಗಜ ವೆಡಂಗ ಅಂದರೆ ಆನೆಯ ಸೊಬಗು. ಗಜ ಅಂತ ಬಂದಿದೆ ನೋಡಿ, ಗಜ ಅಂತ ಹೇಳಿದ ಕೂಡಲೇ ನಮಗೆ ಆನೆ ಅಂತ ಗೊತ್ತಿರಬೇಕು. ಗಜ ವೆಡಂಗ ಅಂದರೆ ಆನೆಯ ಸೊಬಗು. ಬಾಳ್ ಅಂದರೆ ಕತ್ತಿ, ಬಾಳು ಅಂದರೆ ಆ ಬಾಳ್ ಕತ್ತಿ ಅಂತ ಹೇಳುವಂಥದ್ದು. ಹರಿ ಸಿಂಹ, ಪೊಲ್ಲಮೆ ಕೆಟ್ಟದ್ದು, ಅಲಂಘನೀಯ ಅಂದರೆ ಮೀರಬಾರದ್ದು, ಪಿಟ್ಟು ಅಂದರೆ ಹಿಟ್ಟು, ಪಿಟ್ಟು ಮಾಡು ಅಂತ ಹೇಳುವಂಥದ್ದು, ಹಿಟ್ಟು ಮಾಡುವಂಥದ್ದು. ಬೆಂತರ ಅಂದರೆ ಪಿಶಾಚಿ, ಬೆಂತರ ಸೇರಿಕೊಳ್ಳುವಂಥದ್ದು, ಹಿಟ್ಟಿನ ಕೋಳಿಯಲ್ಲಿ ಬೆಂತರ ಸೇರಿಕೊಳ್ಳುವಂಥ ಕತೆ ಅದು. ಬೆಂತರ ಅಂದರೆ ಪಿಶಾಚಿ. ಕೃಕವಾಕು ಅಂದರೆ ಕೋಳಿ, ಕುರಂಗ ಅಂದರೆ ಜಿಂಕೆ, ಅಮರ್ ಅಂದರೆ ಸೇರಿಬರು, ಕೂರಸಿ ಅಂದರೆ ಹರಿತವಾದ ಕತ್ತಿ, ಕಾದಲ ಅಂದರೆ ನಲ್ಲ. ಇದರಲ್ಲಿ ಇಷ್ಟು ಅರ್ಥಗಳು ಬರುವಂಥದ್ದು. ಸಾಮಾಜಿಕ ವಚನಗಳಲ್ಲಿ ಬಸವಣ್ಣನವರ ಒಂದು ಕಾವ್ಯದಲ್ಲಿ ಬರುವಂತಹ ಕಠಿಣ ಪದಗಳ ಅರ್ಥಗಳು. ಹುಸಿ ಅಂದರೆ ಸುಳ್ಳು, ಹುಸಿ ಹೇಳುವಂಥದ್ದು, ಪುಸಿ ಹೇಳುವಂಥದ್ದು ಅಂದರೆ ಸುಳ್ಳು. ಮುನಿ ಅಂದರೆ ಕೋಪ, ಅಂದರೆ ಮುನಿಸಿಕೊಳ್ಳುವಂಥದ್ದು ಕೋಪ. ಹೆಳವ ಅಂದರೆ ಕಾಲಿಲ್ಲದವನು, ಹೆಳವ ಹೆಳವ ಅಂದರೆ ಕಾಲಿಲ್ಲದವನು. ಅಂಧಕ ಅಂದರೆ ಕುರುಡ, ರಜ ಅಂದರೆ ಕಸ.
ಈ ಗೆರೆ ಹಾಕಿರುವಂಥದ್ದೆಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ರಜ ಕಸ, ಹೊಗಲು ಅಂದರೆ ಹೋಗಲು, ಕುಳಿ ಅಂದರೆ ಗುಳಿ, ವ್ಯಾಧ ಅಂದರೆ ಬೇಡ, ಹಾಗ ಅಂದರೆ ಮಾಂಸ, ಕೊಂಬ ಅಂದರೆ ಕೊಳ್ಳು, ಬೋನ ಅಂದರೆ ಊಟ, ಮಿಟ್ಟೆ ಅಂದರೆ ಮಣ್ಣಿನ ಹೆಂಟೆ, ಗರ ಅಂದರೆ ಭ್ರಮೆ, ಹದುಳ ಕ್ಷೇಮ. ಹದುಳ ಎನ್ನುವಂತಹ ಪ್ರಶ್ನೆ ಕೂಡ ನಾವು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ಬೋದು. ಇನ್ನು ಅಕ್ಕ ಮಹಾದೇವಿಯ ವಚನಗಳಲ್ಲಿ ಬರುವಂಥ ಅರ್ಥವನ್ನು ನೋಡುವ. ಅಕ್ಕ ಮಹಾದೇವಿಯ ವಚನಗಳಲ್ಲಿ ತಡಿ ಅಂದರೆ ದಡ, ಇದು ಪುಟ ಸಂಖ್ಯೆ 73ರಲ್ಲಿದೆ ನೋಡಿ. ತಡಿ, ದಡ, ತೈಲ, ಎಣ್ಣೆ, ತೆರಣಿಯ ಹುಳು ಅಂದರೆ ರೇಷ್ಮೆ ಹುಳ, ತಿಲ ಅಂದರೆ ತಿಲ ಬಿಡುವಂಥದ್ದು, ಅಂದರೆ ಶ್ರಾದ್ದ ಕಾರ್ಯಕ್ರಮಗಳಲ್ಲಿ ಎಲ್ಲ ತಿಲಾದಕ ಬಿಡುವಂಥದ್ದು, ಎಳ್ಳು ಬಿಡುವಂಥದ್ದು. ತಿಲ ಅಂದರೆ ಎಳ್ಳು, ನಿಧಾನ ಅಂದರೆ ನಿಧಿ, ಚಂದನ ಅಂದರೆ ಗಂಧ, ಸ್ವರ ಅಂದರೆ ಸರ ಅಂದರೆ ಸ್ವರ, ಗೌಹರ ಅಂದರೆ ಗುಹೆ, ನೂಲು ಅಂದರೆ ದಾರ, ಪಾಕಗೂಳು ಅಂದರೆ ಬೆಂದು ಪಕ್ವವಾದ ಆಹಾರ ಪದಾರ್ಥ, ತೃಷೆ ಅಂದರೆ ಬಾಯಾರಿಕೆ, ಮಜ್ಜನ ಅಂದರೆ ಸ್ನಾನ, ಕಂಪು ಅಂದರೆ ಸುವಾಸನೆ, ಸುವರ್ಣ ಅಂದರೆ ಚಿನ್ನ. ಇವುಗಳು ಅಭಿಮನ್ಯುವಿನ ಪ್ರಸಂಗದಲ್ಲಿ ಬರುವಂತಹ ಕಠಿಣ ಪದಗಳ ಅರ್ಥ. ಪುಟ ಸಂಖ್ಯೆ 99ರಲ್ಲಿದೆ ನೋಡಿ. ಪುಟ ಸಂಖ್ಯೆ 99ರಲ್ಲಿ ಅಭಿಮನ್ಯು ಪ್ರಸಂಗದಲ್ಲಿ ಬರುವಂತಹ ಅರ್ಥದಲ್ಲಿ ತುಂಬ ಪ್ರಶ್ನೆಯನ್ನು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಮೋಹರ ಅಂದರೆ ಯುದ್ಧ, ತುರಗ ಅಂದರೆ ಕುದುರೆ, ಜಲಧಿ ಅಂದರೆ ಸಮುದ್ರ, ತೇಜಿ ಅಂದರೆ ಕುದುರೆ, ಅಂಬು ಅಂದರೆ ಬಾಣ. ಇವಿಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥದ್ದು. ಉಳಿದಂಥದ್ದನ್ನು ಕೂಡ ನೋಡುವ. ಮೋಹರ ಅಂದರೆ ಯುದ್ಧ, ಮರೀಚಿ ಅಂದರೆ ಬಿಸಿಲ್ಗುದುರೆ, ತುರಗ ಅಂದರೆ ಕುದುರೆ. ತುರಗ ಅಂದರೆ ಒಂದೆರಡು ಕಾವ್ಯದಲ್ಲಿ ಕೂಡ ಕೊಟ್ಟಿದ್ದಾರೆ. ತುರಗ ಎನ್ನುವಂಥದ್ದು ಕುದುರೆ. ಅಳವು ಅಂದರೆ ಧೈರ್ಯ, ಜಲಧಿ ಅಂದರೆ ಸಮುದ್ರ, ಗುರುಸುತ ಅಂದರೆ ಅಶ್ವತ್ಥಾಮ, ಸೊಡರು ಅಂದರೆ ಹಣತೆ, ಲೆಪ್ಪ ಅಂದರೆ ಬೊಂಬೆ, ಚಾಪ ಅಂದರೆ ಬಿಲ್ಲು, ಶರ ಅಂದರೆ ಬಾಣ, ವೃಕೋದರ ಭೀಮ, ರವಿ ಸೂರ್ಯ, ರವಿ ಅಂದರೆ ಸೂರ್ಯ, ಅಹವ ಅಂದರೆ ಯುದ್ಧ, ವೈನಿ ಅಂದರೆ ಬೆಂಕಿ, ಕದಳಿ ಅಂದರೆ ಬಾಳೆ, ತೇಜಿ ಅಂದರೆ ಕುದುರೆ, ಅಮರರು ದೇವತೆಗಳು, ಫಣಿ ಅಂದರೆ ಹಾವು, ರಿಷು ಅಂದರೆ ಶತ್ರು, ಕೈದು ಅಂದರೆ ಆಯುಧ, ಕಿರೀಟಿ ಅಂದರೆ ಅರ್ಜುನ, ಅಂಬು ಅಂದರೆ ಬಾಣ, ಅಂಬು ಅಂದರೆ ಬಾಣ. ಪ್ರಭುದೇವರ ರಗಳೆ ಕಾವ್ಯದಲ್ಲಿ ಬಂದಿರುವಂತಹ ಕಠಿಣ ಪದಗಳ ಅರ್ಥ ಪುಟ ಸಂಖ್ಯೆ 119ರಲ್ಲಿದೆ ನೋಡಿ. ಪುಟ ಸಂಖ್ಯೆ 119ರಲ್ಲಿ ಇದೆ. ನಿಕಾಯ ಅಂದರೆ ಸಮೂಹ ಅಂದರೆ ಗುಂಪು, ಸೋಮ ಸೂರ್ಯ ಅಂದರೆ ಚಂದ್ರ ಸೂರ್ಯ, ಸುರ ಕುಜ ಅಂದರೆ ಕಲ್ಪವೃಕ್ಷ, ಅಳ್ಕೆ ಅಂದರೆ ಪ್ರೀತಿ. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಅಳ್ಕೆ ಅಂದರೆ ಪ್ರೀತಿ, ಹರಣ ಅಂದರೆ ಪ್ರಾಣ, ಈಕ್ಷಿಸು ಅಂದರೆ ನೋಡು, ಭವ ಅಂದರೆ ಶಿವ, ತೊಡವು ಅಂದರೆ ಆಭರಣ, ಕೆಲಬಳ್ಳ ಅಂದರೆ ಅಕ್ಕಪಕ್ಕ, ಅಂಗ ಅಂದರೆ ಶರೀರ, ವಸುಮತಿ ಅಂದರೆ ಭೂಮಿ, ಅರ್ಕ ಅಂದರೆ ಸೂರ್ಯ, ಅಂಗಜ ಮನ್ಮಥ, ಎವೆ ಅಂದರೆ ರೆಪ್ಪೆ, ಬಲ್ಗರ ಅಂದರೆ ಅದೃಷ್ಟ. ಇನ್ನು ಭರತ ಬಾಹುಬಲಿ ಪ್ರಸಂಗದಲ್ಲಿ ಬರುವಂತಹ ಕಠಿಣ ಪದಗಳ ಅರ್ಥವನ್ನು ನೋಡುವ. ಅದು ಪುಟ ಸಂಖ್ಯೆ 133ರಲ್ಲಿ ಇರುವಂತಹ ಕಠಿಣ ಪದಗಳ ಅರ್ಥದಲ್ಲಿ ಎರಡು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಅನಲ ಅಂದರೆ ಬೆಂಕಿ, ನಾಸಿಕ ಅಂದರೆ ಮೂಗು, ಇವೆರಡು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿದೆ. ಕುಂದಣ ಅಂದರೆ ಒಳ್ಳೆಯ ಚಿನ್ನ, ಮನಸಿಜ ಅಂದರೆ ಮನ್ಮಥ, ಜನಪ ಅಂದರೆ ರಾಜ, ಅಯ್ಯ ಅಂದರೆ ತಂದೆ, ಪಡೆ ಅಂದರೆ ಸೈನ್ಯ, ಹುಸಿ ಸುಳ್ಳು, ಅನಲ ಅಂದರೆ ಬೆಂಕಿ, ಅಗ್ರಜ ಅಂದರೆ ಅಣ್ಣ, ಜಸ ಅಂದರೆ ಯಶಸ್ಸು ಕೀರ್ತಿ, ಬದೆಗ ಅಂದರೆ ಕೀಳಾಳು, ಊರ್ಧ್ವ ಅಂದರೆ ಮೇಲೆ, ಎವೆ ಅಂದರೆ ರೆಪ್ಪೆ, ಚಳಿತ ಚಾಂಚಲ್ಯ ನಿಂದಿಸು, ಕಟಕ ಸೇನೆ, ಆಲಿ ಕಣ್ಣು, ನನೆವಿಲ್ಲ ಹೂಬಿಲ್ಲ ಕಾಮ, ಕೆಂಬಜ್ಜೆ ಅಂದರೆ ಕೆಂಪಾದ ಪಾದ, ನಾಸಿಗ ಅಂದರೆ ಮೂಗು, ಓಲೆ ಓರೆ, ಓರೆ ಅಂದರೆ ಹೇಳು, ಓರೆ ಅಂದರೆ ಓರೆಯಾಗಿ ಹೋಗುವಂಥದ್ದಲ್ಲ, ಓರೆ ಅಂದರೆ ಹೇಳು, ನೀನು ಹೇಳು ಅಂತ ಹೇಳ್ತೇವಲ್ಲ, ಓರೆ ಹೇಳು. ಇನ್ನು ದರೆಗೊಬ್ಬ ದಾನಶೂರ ಕರ್ಣನೆಂದಾದ ಪರ್ವ, ಅದರಲ್ಲಿ ಬಂದಿರುವಂತಹ ಕಠಿಣ ಪದದ ಅರ್ಥವನ್ನು ನೋಡುವ. ಇದು ಪುಟ ಸಂಖ್ಯೆ 156ರಲ್ಲಿದೆ ನೋಡಿ, 156. ಹಳೆಗನ್ನಡದಲ್ಲಿರುವ ಸಂಖ್ಯೆಗಳು ಇದೆಲ್ಲ. ಇಲ್ಲಿ ಈಣೆ ಎನ್ನುವಂತಹ ಒಂದು ಪ್ರಶ್ನೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ವೀಣೆ. ಸೆಲೀರ ಅಂದರೆ ಶರೀರ, ಜ್ಞಾನಿ ಅಂದರೆ ಜ್ಞಾನಿ, ಜ್ಞಾನಿ ಜ್ಞಾನಿ, ವಾ ಮೂಸ ಅಂದರೆ ವಂಶ, ಸ್ನೇಹಿತ ಅಂದರೆ ಸ್ನೇಹಿತ, ಸ್ನೇಹಿತ ಅದನ್ನು ಬಿಡಿಸಿ ಹೇಳಿದ ರೀತಿಯಲ್ಲಿ ಇರ್ತದೆ ನೋಡಿ. ಸ್ನೇಹಿತ ಎನ್ನುವಂಥದ್ದು ಸ್ನೇಹಿತ, ವಂಶ, ವ ಮೂಸ, ಜ್ಞಾನಿ ಜ್ಞಾನಿ, ಶರೀರ ಶರೀರ, ಪ್ರಂತ ಶಪಥ, ಶಿಯೋಧ ಅಂದರೆ ಸುಯೋಧನ, ನರುಕು ಅಂದರೆ ಪುಡಿ ಮಾಡಿ, ಘಟ ಅಂದರೆ ದೇಹ, ಸಿರುಸ ಅಂದರೆ ತಲೆ, ಕುದ್ರು ಅಂದರೆ ಕುದುರೆ, ಈಣೆ ಅಂದರೆ ವೀಣೆ, ರಾಕ್ಷಸ ಅಂದರೆ ರಾಕ್ಷಸ, ದುಸ್ವಪ್ನ ದುಶ್ಯಾಸನ, ದುಸ್ವಾಸನ ದುಸ್ವಾಸನ ಅಂದರೆ ದುಶ್ಯಾಸನ, ಇಳ್ಳು ಅಂದರೆ ಇರುಳು, ಭೋಕ್ಷ್ಯ ಅಂದರೆ ಬೊಗಸೆ, ಹತ್ಯೆ ಅಂದರೆ ಹತ್ಯೆ, ಸೆಂಸೆ ಅಂದರೆ ಸಂಶಯ, ಸಂಹಾರ ಅಂದರೆ ಸಂಹಾರ, ಸಾಹ್ಯ ಅಂದರೆ ಸಹಾಯ, ದ್ರೋಹಿ ಅಂದರೆ ದ್ರೋಹಿ ದ್ರೋಹಿ, ಚೆಂಚು ಅಂದರೆ ಸಂಚು.
ಇವಿಷ್ಟು ನಮ್ಮ ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಬರುವಂತಹ ಕಠಿಣ ಪದಗಳ ಅರ್ಥ. ಇವು ಎಲ್ಲವನ್ನು ಕೂಡ ನೋಡಿಕೊಳ್ಳಿ, 2-3 ಬಾರಿ ಹೇಳ್ಕೊಳ್ಳಿ. ಹಾಗೆಯೇ ಅಲ್ಲಿ ನಾನು ಗುರುತನ್ನು ಹಾಕ್ಕೊಂಡಿರುವಂತಹ ಅರ್ಥವನ್ನು ಸರಿಯಾಗಿ ಬಾಯ್ಪಾಠ ಮಾಡಿ ಆದರೂ ಕಲಿಯಿರಿ ಸ್ನೇಹಿತರೆ. ಅದೆಲ್ಲ ಕೂಡ ಪದೇ ಪದೇ ರಿಪೀಟ್ ಆಗಿರುವಂಥ ಅರ್ಥಗಳು. ಇನ್ನಷ್ಟು ಅರ್ಥಗಳು ಅದರಲ್ಲಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಇವೆ. ಇನ್ನೂ ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿಕೊಂಡು ನಾವು ಗುರುತನ್ನು ಹಾಕ್ಕೊಳ್ಬೇಕು. ಆದರೆ ಅದರಲ್ಲಿರುವಂತಹ ಅರ್ಥವನ್ನು 2-3 ಬಾರಿ ಹೇಳಿದರೆ ನಮಗೆ ಸಾಧಾರಣವಾಗಿ ಕೆಲವೊಂದೆಲ್ಲ ನೆನಪಲ್ಲಿ ಉಳಿತದೆ. ಇನ್ನು ಅದರಲ್ಲಿ ಕೂಡ ಚಾಯ್ಸ್ ಇರ್ತದೆ. ಇವಿಷ್ಟು ಕೊಟ್ಟು ನಂತರ ಇವಿಷ್ಟನ್ನು ಬರೀರಿ ಎನ್ನುವಂತಹ ಒಂದು ಅರ್ಥವನ್ನು ಕೂಡ ಕೊಡ್ತಾರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಅರ್ಥವನ್ನು ಬರೆಯಿರಿ ಅಂತ ಕೊಟ್ಟು ಅವರು ತುಂಬಾ ಅರ್ಥ ಕೊಟ್ಟಿರ್ತಾರೆ. ಅದರಲ್ಲಿ ಎಷ್ಟು 8 ಅಥವಾ 4 ಎಷ್ಟು ಕೊಟ್ಟಿರ್ತಾರಲ್ವ, ಅದನ್ನು ನಾವು ಬರಿಬೇಕಾಗ್ತದೆ.
ಕರಡು ಬಿಜ್ಜಿನ.
ಈ ರೀತಿಯಾಗಿ ಎಲ್ಲ ಅರ್ಥಗಳನ್ನು ಕಲಿತುಕೊಳ್ಳಿ ಸ್ನೇಹಿತರೆ. ಇವೆಲ್ಲವೂ ಕೂಡ ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಬರುವಂತಹ ಅರ್ಥಗಳು. ಮುಂದಿನ ವಿಡಿಯೋದಲ್ಲಿ ನಾನು ಸಣ್ಣ ಕತೆಗಳ ಬಗ್ಗೆ, ಸಣ್ಣ ಕತೆಗಳ ಅರ್ಥಗಳು, ಹಾಗೆ ಅಲ್ಲಿ ಬರುವಂತಹ ಸಂದರ್ಭ ಸ್ವಾರಸ್ಯವನ್ನು ಎಲ್ಲವನ್ನು ಕೂಡ ನಿಮಗೆ ತಿಳಿಸ್ತಾ ಹೋಗ್ತೇನೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.